ನಮಸ್ಕಾರ ವಿದ್ಯಾರ್ಥಿಗಳೇ, SVARAGUM UNIVERSAL STUDIESಗೆ ನಿಮಗೆ ಸ್ವಾಗತ ಸುಸ್ವಾಗತ. ವಿದ್ಯಾರ್ಥಿಗಳೇ, ನಾವು ಹಿಂದಿನ ಕ್ಲಾಸಿನಲ್ಲಿ ಬಿ ಮತ್ತು ಸಿ ಅಕ್ಷರಗಳ ಉಚ್ಚಾರ ಹೇಗೆ ಮಾಡಬೇಕು ಎಂಬುದನ್ನು ನಾವು ಡಿಸ್ಕಸ್ ಮಾಡಿದ್ದೇವೆ. ಇವತ್ತಿನ ಈ ಕ್ಲಾಸಿನಲ್ಲಿ ನಾವು ಡಿ ಅಕ್ಷರದ ಉಚ್ಚಾರ ಏನಿದೆ ಮತ್ತು ಅದು ಯಾವ ಸಂದರ್ಭದಲ್ಲಿ ಏನು ಉಚ್ಚಾರಣೆ ಮಾಡಬೇಕು ಎಂಬುದನ್ನು ನಾವು ಡಿಸ್ಕಸ್ ಮಾಡೋಣ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ನಾವು ಡಿ ಅಕ್ಷರವನ್ನು ತೆಗೆದುಕೊಂಡಾಗ ಡಿ ಅಕ್ಷರ ಏನಿದೆ ನಮಗೆ ಕನ್ನಡದಲ್ಲಿ ಇದು ಡ, ಧ ಮತ್ತು ಜ ಎಂದು ಉಚ್ಚರಿಸುತ್ತೇವೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಡಿ ಅಕ್ಷರ ಏನಿದೆ ನಮ್ಗೆ ನಾವು ಕನ್ನಡದಲ್ಲಿ ಓದುವಾಗ ಅದು ಡ, ಧ ಮತ್ತು ಜ ಎಂದು ಉಚ್ಚಾರ ಮಾಡ್ತೀವಿ ವಿದ್ಯಾರ್ಥಿಗಳೇ ನಾವು. ಆದ್ರೆ ಅದು ಯಾವ ಸಂದರ್ಭದಲ್ಲಿ ಡ ಅಂತ ಹೇಳ್ಬೇಕು, ಯಾವ ಸಂದರ್ಭದಲ್ಲಿ ಧ ಅಂತ ಹೇಳ್ಬೇಕು, ಯಾವ ಸಂದರ್ಭದಲ್ಲಿ ನಾವು ಜ ಎಂಬುದನ್ನು ಉಚ್ಚಾರ ಮಾಡಬೇಕು ಎಂಬುದಾಗಿ ನಾವು ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ನಾವು ನಮಗೆ ಮೊಟ್ಟ ಮೊದಲನೆಯ ರೂಲ್ ಏನಿದೆ ಅಂದ್ರೆ, ನಾವು ಡಿ ಅನ್ನು ಡ ಎಂದು ಯಾವಾಗ ಉಚ್ಚಾರ ಮಾಡಬೇಕು, ಡಿ ಅನ್ನು ಡ ಎಂದು ಯಾವಾಗ ಉಚ್ಚಾರ ಮಾಡಬೇಕು ಎಂಬುದನ್ನು ನಾವು ಈಗ ತಿಳಿದುಕೊಳ್ಳೋಣ ವಿದ್ಯಾರ್ಥಿಗಳೇ. ಸಾಮಾನ್ಯವಾಗಿ ನಮಗೆ ಡಿ ಅನ್ನು ಸಾಮಾನ್ಯವಾಗಿ ಡಿ ಅನ್ನು ಡ ಎಂದು ಉಚ್ಚರಿಸುತ್ತೇವೆ. ಡಿ ಅನ್ನು ಡ ಎಂದು ಉಚ್ಚರಿಸುತ್ತೇವೆ ವಿದ್ಯಾರ್ಥಿಗಳೇ. ಇದನ್ನು ನೀವು ಗಮನಿಸಬೇಕು. ಅಂದ್ರೆ ಡಿ ನಿಂದ ಪ್ರಾರಂಭವಾಗುವಂತಹ ಎಲ್ಲಾ ಪದಗಳು, ಅಂದ್ರೆ ಡಿ ನಿಂದ ಏನು ವಿದ್ಯಾರ್ಥಿಗಳೇ, ಡಿ ನಿಂದ ಪ್ರಾರಂಭವಾಗುವ, ಡಿ ನಿಂದ ಪ್ರಾರಂಭವಾಗುವ ಪದಗಳು, ಡಿ ನಿಂದ ಪ್ರಾರಂಭವಾಗುವ ಪದಗಳು, ಡಿ ನಿಂದ ಪ್ರಾರಂಭವಾಗುವ ಪದಗಳಲ್ಲಿ ಡಿ ಅನ್ನು ನಾವು ಡ ಎಂದು ಉಚ್ಚರಿಸಬೇಕು, ಡ ಎಂದು ಉಚ್ಚರಿಸಬೇಕು ವಿದ್ಯಾರ್ಥಿಗಳೇ. ನಾವು ಎಕ್ಸಾಂಪಲ್ ಮುಖಾಂತರ ನೋಡಬೇಕಾದ್ರೆ ನೀವು ಯಾವುದಾದ್ರೂ ಒಂದು ಶಬ್ದವನ್ನು ಅಥವಾ ಪದವನ್ನು ತೆಗೆದುಕೊಂಡ್ರೆ ಇಲ್ಲಿ ನಮಗೆ DARK. ವಿದ್ಯಾರ್ಥಿಗಳೇ, ನೀವು ಇಲ್ಲಿ ಗಮನಿಸಬಹುದು, ನಾವು ಹೇಳಿದ ಪ್ರಕಾರ ಸಾಮಾನ್ಯವಾಗಿ ಡಿ ಏನಿದೆ ನಮ್ಗೆ ಅದು ಡ ಎಂದು ಉಚ್ಚರಿಸ್ತೇವೆ. ಅಂದ್ರೆ ಯಾವಾಗ ಡಿ ಎಂದು ಉಚ್ಚರಿಸ್ತೇವೆ ನಾವು, ಅದು ಡಿ ನಿಂದ ಪ್ರಾರಂಭವಾಗುವ ಪದಗಳಲ್ಲಿ, ಡಿ ನಿಂದ ಪ್ರಾರಂಭವಾಗುವ ಪದಗಳಲ್ಲಿ ಅದನ್ನು ನಾವು ಏನೆಂದು ಉಚ್ಚರಿಸ್ತೇವೆ ವಿದ್ಯಾರ್ಥಿಗಳೇ, ಡ ಎಂದು ಉಚ್ಚರಿಸಬೇಕು. ಇಲ್ಲಿ ನೀವು ನೋಡಬಹುದು DARK dark, DIE die. ಇದು ನಾವು ಹಿಂಗ್ ಕನ್ನಡದಲ್ಲಿ ಬರ್ಕೋಬೇಕಾದ್ರೆ ಡಾರ್ಕ್, ಇದನ್ನು ನಾವು ಡೈ, ವಿದ್ಯಾರ್ಥಿಗಳೇ, ಮತ್ತೆ ನೀವು ಇಲ್ಲಿ ನೋಡಬಹುದು, ಇಲ್ಲಿ ನೀವು DENMRK, Denmark. ವಿದ್ಯಾರ್ಥಿಗಳೇ, ನೀವು ಗಮನಿಸಬೇಕು, ಡಿ ನಿಂದ ಪ್ರಾರಂಭವಾಗುವಂತಹ ಎಲ್ಲಾ ಪದಗಳಲ್ಲಿ ನಾವು ಡಿ ಅನ್ನು ಡ ಎಂದು ಉಚ್ಚರಿಸ್ತಾ ಇದ್ದೀವಿ. ನೀವು ಇಲ್ಲೇ ಮತ್ತೆ ನೋಡಬಹುದು, DECEMBER, ಇದನ್ನು ನಾವು ಡಿಸೆಂಬರ್ ಅಂತ ಹೇಳ್ತೀವಿ ವಿದ್ಯಾರ್ಥಿಗಳೇ. ಇದನ್ನು ನಾವು ಡಿಸೆಂಬರ್, ಡಿಸೆಂಬರ್. ಹೀಗೆ ನೀವು ಗಮನಿಸಬೇಕು, ಡಿ ನಿಂದ ಪ್ರಾರಂಭವಾಗುವಂತಹ ಎಲ್ಲಾ ಪದಗಳು, ಡಿ ನಿಂದ ಪ್ರಾರಂಭವಾಗುವಂತಹ ಎಲ್ಲಾ ಪದಗಳು ನಾವು ಡ ಎಂದು ಉಚ್ಚರಿಸ್ತೇವೆ. ಅದನ್ನು ನೀವು ಗಮನಿಸಬೇಕು ವಿದ್ಯಾರ್ಥಿಗಳೇ. ಮತ್ತೇನು ಇಲ್ಲ ವಿದ್ಯಾರ್ಥಿಗಳೇ, ನೀವು ಅಲ್ಲಿ ಗಮನಿಸಬೇಕಾದ ಒಂದೇ ವಿಷಯ, ಡಿ ನಿಂದ ಪ್ರಾರಂಭವಾಗ್ತಾ ಇದ್ರೆ ಒಂದು ಪದ, ಆ ಡಿ ಅಕ್ಷರ ಡ ಎಂದು ಉಚ್ಚರಿಸಲಾಗುತ್ತದೆ ಎಂಬುದನ್ನು ಗಮನಿಸಿ. ಇದಕ್ಕೆ ನೀವು ಇದರ ಪ್ರಕಾರವಾಗಿ ನೀವು ಎಕ್ಸಾಂಪಲ್ ಅನ್ನು ಬರೆದುಕೊಂಡು ಅದೇ ನೀವು ಅಭ್ಯಾಸ ಮಾಡಿದ್ದೆ ಆದ್ರೆ ನಾವು ಇದನ್ನು ಸರಳವಾಗಿ ತಿಳ್ಕೋಬಹುದು ವಿದ್ಯಾರ್ಥಿಗಳೇ. ಇದನ್ನು ನೀವು ನೋಟ್ ಮಾಡಿ ಮತ್ತೆ ನಿಮ್ಮ ಅಭ್ಯಾಸ ಮಾಡಿದರೆ ನಿಮಗೆ ಒಂದು ಇದರ ಮೇಲೆ ಗ್ರಿಪ್ ಸಿಗುತ್ತದೆ ಅಂತ ಹೇಳ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಮತ್ತು ಉದಾಹರಣೆಗೆ ನೋಡ್ಬೇಕಾದ್ರೆ DONKEY, ಇದನ್ನು ನಾವು ಡೋಂಕಿ. ಹಾಗೆ DUCK, ಇದನ್ನು ನಾವು ಡಕ್. ಇದೇ ರೀತಿಯಾಗಿ ಡಿ ನಿಂದ ಪ್ರಾರಂಭವಾಗುವಂತಹ ಎಲ್ಲಾ ಪದಗಳಲ್ಲಿ ನಾವು ಡಿ ಅನ್ನು ಡ ಎಂದು ಉಚ್ಚರಿಸ್ತಾ ಇದ್ದೇವೆ ವಿದ್ಯಾರ್ಥಿಗಳು, ಗಮನಿಸಬೇಕು. ಮತ್ತೆ ನೀವು ಇದಕ್ಕೆ ತಕ್ಕ ಹಾಗೆ ಎಕ್ಸಾಂಪಲ್ ಬರೆದುಕೊಂಡು ಓದ್ಲಿಕ್ಕೆ ಸ್ಟಾರ್ಟ್ ಮಾಡಬಹುದು ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ನಾವು ಈಗಾಗಲೇ ಡಿ ಅಕ್ಷರ ಡ ಹೇಗೆ ಉಚ್ಚಾರವಾಗುತ್ತದೆ ಎಂಬುದನ್ನು ನಾವು ನೋಡಿಕೊಂಡಿದ್ದೇವೆ ವಿದ್ಯಾರ್ಥಿಗಳೇ. ಈಗ ನಾವು ಡ ಆದ ನಂತರ ನಾವು ಇದು ಧ ಯಾವಾಗ ಉಚ್ಚಾರ ಆಗುತ್ತದೆ ಎಂಬುದನ್ನು ನಾವು ಡಿಸ್ಕಸ್ ಮಾಡೋಣ ವಿದ್ಯಾರ್ಥಿಗಳೇ. ಇದಕ್ಕೆ ನಮ್ಗೆ ಏನು ಸ್ಪೆಷಲ್ ರೂಲ್ ಇಲ್ಲ ವಿದ್ಯಾರ್ಥಿಗಳೇ. ಏನು ನಮ್ಗೆ ಡಿ ಬಂದಾಗ ಅದು ಧ, ಅಂದ್ರೆ ಡಿ ಬಂದಾಗ ಅದು ಧ ಎಂದು ಯಾವಾಗ ಉಚ್ಚಾರ ಆಗುತ್ತದೆ ಎಂಬುದನ್ನು ನಾವು ಡಿಸ್ಕಸ್ ಮಾಡಬೇಕು ವಿದ್ಯಾರ್ಥಿಗಳೇ. ನೀವು ಗಮನಿಸಬೇಕು, ಡಿ ಯ ನಂತರ ಯಾವ್ದಾದ್ರು ಒಂದು ಪದಗಳಲ್ಲಿ ನೀವು ನೋಡ್ಬೇಕು ವಿದ್ಯಾರ್ಥಿಗಳೇ, ಡಿ ಯ ನಂತರ ಹೆಚ್ ಬಂದರೆ, ಡಿ ಯ ನಂತರ ಎಚ್ ಬಂದರೆ, ಡಿ ನಂತರ ಎಚ್ ಬಂದರೆ ನಾವು ಡಿ ಅನ್ನು ಧ ಎಂದು ಉಚ್ಚರಿಸಬೇಕು ವಿದ್ಯಾರ್ಥಿಗಳೇ. ಡಿ ಅನ್ನು ನಾವು ಧ ಎಂದು ಉಚ್ಚರಿಸಬೇಕು, ಧ ಎಂದು ಉಚ್ಚರಿಸಬೇಕು, ಧ ಎಂದು ಉಚ್ಚರಿಸಬೇಕು. ನೀವು ಎಕ್ಸಾಂಪಲ್ ಮುಖಾಂತರ ನೋಡ್ಬೇಕಾದ್ರೆ ನೀವು ಇಲ್ಲಿ BH DH ನೀವು ನೋಡಿ ವಿದ್ಯಾರ್ಥಿಗಳಲ್ಲಿ DHARWAD Dharwad. ಇಲ್ಲಿ ನೋಡ್ಬೇಕು ನೀವು, DH ಬಂದಾಗ ನಾವು ಇದಕ್ಕೆ ಧ ಅಂತ ಹೇಳ್ತಾ ಇದ್ದೇವೆ ವಿದ್ಯಾರ್ಥಿಗಳೇ, ಧಾರವಾಡ. ಮತ್ತೆ ಇಲ್ಲಿ ನೋಡಬಹುದು ವಿದ್ಯಾರ್ಥಿಗಳೇ, DHARM ಧರ್ಮ, ಇದಕ್ಕೆ ನಾವು ಧರ್ಮ. ನೀವು ಈ ತರಹದ ನೀವು ಹೆಸರುಗಳನ್ನು ಕೇಳಿರ್ಬೋದು, ಧರ್ಮರಾಯ. ಮತ್ತೆ ಇಲ್ಲಿ ನಮ್ಗೆ ಧ DHAWAN Dhawan, Dhawan. ಈ ರೀತಿಯಾಗಿ ನಾವು ಏನು ಅದರಲ್ಲಿ ನಾವು ಗಮನಿಸಬೇಕು ಎಂಬುದನ್ನು ನೀವು ಇಲ್ಲಿ ನೋಡಬೇಕು ವಿದ್ಯಾರ್ಥಿಗಳೇ. DH, D ನಂತರ H ಬಂದರೆ DH, D ನಂತರ H ಬರ್ತಾ ಇದೆ, ನಾವು ಡಿ ಅನ್ನು ಧ ಎಂದು ಉಚ್ಚರಿಸಬೇಕು ಎಂಬುದನ್ನು ನೀವು ಈಗಾಗಲೇ ತಿಳಿದುಕೊಂಡಿದ್ದೀರಿ ವಿದ್ಯಾರ್ಥಿಗಳೇ. ಇದಕ್ಕೆ ಸಂಬಂಧಪಟ್ಟ ನೀವು ಉದಾಹರಣೆಗಳನ್ನು ನೋಡಿಕೊಂಡು ಮತ್ತು ಬರೆದುಕೊಂಡು ಓದ್ಲಿಕ್ಕೆ ನೀವು ಸ್ಟಾರ್ಟ್ ಮಾಡಬಹುದು ವಿದ್ಯಾರ್ಥಿಗಳೇ. ಈಗಾಗಲೇ ನಾವು ಡಿ ಅಕ್ಷರ ಯಾವಾಗ ಡ ಯಾವಾಗ ಧ ಉಚ್ಚಾರ ಆಗ್ತಾ ಇದೆ ಎಂಬುದನ್ನು ನಾವು ಈಗಾಗಲೇ ಡಿಸ್ಕಸ್ ಮಾಡಿದ್ದೇವೆ ವಿದ್ಯಾರ್ಥಿಗಳೇ. ಇವತ್ತು ನಾವು ಅಂದ್ರೆ ಈಗ ನಾವು ಡಿ ಅಕ್ಷರ ಬಂದಾಗ ಅದಕ್ಕೆ ಜ ಎಂಬ ಉಚ್ಚಾರಣೆ ಕೂಡ ಇದೆ ಎಂಬುದನ್ನು ನಮಗೆ ತಿಳಿದಿರಬೇಕು ವಿದ್ಯಾರ್ಥಿಗಳೇ. ಡಿಗೆ ನಮಗೆ ಇರುವಂತದ್ದು ಡ, ಧ ಮತ್ತು ಜ. ಈ ಡಿ ಅಕ್ಷರ ಬಂದಾಗ ಜ ಯಾವಾಗ ಉಚ್ಚಾರಣೆ ಮಾಡಬೇಕು ಎಂಬುದನ್ನು ನಾವು ಈಗ ಡಿಸ್ಕಸ್ ಮಾಡೋಣ ವಿದ್ಯಾರ್ಥಿಗಳೇ. ನೀವು ಇಲ್ಲಿ ಒಂದು ರೂಲ್ಸ್ ಗಮನಿಸಬೇಕು ವಿದ್ಯಾರ್ಥಿಗಳೇ. ಯಾವುದಾದ್ರೂ ಒಂದು ಪದ ಬೇರೆ ಯಾವುದಾದ್ರೂ ಒಂದು ಅಕ್ಷರದಿಂದ ಪ್ರಾರಂಭವಾಗಿ ಡಿ ನಡುವೆ ಬಂದರೆ, ಯಾವುದಾದ್ರೂ ಒಂದು ಪದ ಮತ್ತೆ ಯಾವುದೇ ಲೆಟರ್ ಗಳಿಂದ ಪ್ರಾರಂಭವಾಗಿ ಡಿ ನಡುವೆ ಬಂದು ಡಿ ಯ ನಂತರ IER, UAL, URE ಎಂಬ ಪ್ರತ್ಯಯಗಳು ಬಂದಿದ್ದೆ ಆದರೆ ನಾವು ಡಿ ಅನ್ನು ಜ ಎಂದು ಉಚ್ಚರಿಸಬೇಕು ಎಂಬುದನ್ನು ನೀವು ತಿಳಿದುಕೊಳ್ಳಬೇಕು ವಿದ್ಯಾರ್ಥಿಗಳೇ. ಏನು ವಿದ್ಯಾರ್ಥಿಗಳೇ, ಒಂದು ಪದ ಅಂದ್ರೆ ಡಿ ಅಕ್ಷರ ಜ ಯಾವಾಗ ಉಚ್ಚಾರ ಆಗುತ್ತದೆ, ಡಿ ಅಕ್ಷರ ಬಂದಾಗ ಜ ಯಾವಾಗ ಉಚ್ಚಾರ ಆಗುತ್ತದೆ ಎಂಬುದನ್ನು ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ ವಿದ್ಯಾರ್ಥಿಗಳೇ. ಇಲ್ಲಿ ನಾವು ಒಂದು ಸ್ಟೇಟ್ಮೆಂಟ್ ಏನಿದೆ ನಮ್ಗೆ, ಇದು ಮೂರನೇ ಸ್ಟೇಟ್ಮೆಂಟ್. ನಮಗೆ ಸ್ಟೇಟ್ಮೆಂಟ್ ಏನಿದೆ, ಯಾವುದಾದ್ರೂ ಒಂದು ಪದ ಯಾವುದಾದರೂ ಒಂದು ಪದ ಯಾವುದಾದರೂ ಒಂದು ಪದ ಯಾವುದೇ ಅಕ್ಷರಗಳಿಂದ ಪ್ರಾರಂಭವಾಗಿದ್ದು ನಡುವೆ ಡಿ ಬಂದು, ನಡುವೆ ಡಿ ಬಂದು ವಿದ್ಯಾರ್ಥಿಗಳೇ, ನಡುವೆ ಡಿ ಬಂದು ಡಿಯ ನಂತರ ಡಿ ಯ ನಂತರ ವಿದ್ಯಾರ್ಥಿಗಳೇ ಗಮನಿಸಬೇಕು, ಇಲ್ಲಿ ನಮಗೆ ಏನೇನು ಬರಬೇಕು? IER ಎಂಬ ಪ್ರತ್ಯಯ, ಅಂದ್ರೆ ಡಿ ಯ ನಂತರ IER ಬಂದರೆ, ಮತ್ತೆ ಡಿ ಯ ನಂತರ UAL ಬಂದರೆ, ಡಿ ಯ ನಂತರ UATE ಬಂದರೆ, ಮತ್ತೆ ಡಿ ಯ ನಂತರ URE. ವಿದ್ಯಾರ್ಥಿಗಳೇ, ನೀವು ಇದಕ್ಕೆ ಗಮನಿಸಬೇಕು, ಯಾವುದಾದ್ರೂ ಒಂದು ಪದ ಯಾವುದೇ ಅಕ್ಷರದಿಂದ ಪ್ರಾರಂಭವಾಗಿದ್ದು ಹಾಗೂ ಪ್ರಾರಂಭವಾಗಿದ್ದು ನಡುವೆ, ಆ ಪದದ ನಡುವೆ ಅಂದ್ರೆ ಮಧ್ಯಭಾಗದಲ್ಲಿ ಡಿ ಅಕ್ಷರ ಬಂದು ಡಿ ಯ ನಂತರ ಈ ಪ್ರತ್ಯಯಗಳು ಏನು ಪ್ರತ್ಯಯಗಳು ವಿದ್ಯಾರ್ಥಿಗಳು ಇಲ್ಲಿ IER, UAL, UATE ಅಥವಾ URE ಬಂದಿದ್ದೆ ಆದ್ರೆ ಇಂತಹ ಪದಗಳಲ್ಲಿ ನಾವು ಡಿ ಅನ್ನು ಜ ಎಂದು ಉಚ್ಚರಿಸ್ತಾ ಇದ್ದೀವಿ. ವಿದ್ಯಾರ್ಥಿಗಳೇ, ನೀವು ಇದಕ್ಕೆ ಗಮನಿಸಬೇಕು. ವಿದ್ಯಾರ್ಥಿಗಳೇ, ನಾವು ಇದಕ್ಕೆ ಎಕ್ಸಾಂಪಲ್ ನೋಡೋಣ. ವಿದ್ಯಾರ್ಥಿಗಳೇ, ಏನಿದೆ ನಮ್ಗೆ ವಿದ್ಯಾರ್ಥಿ ನೋಡ್ಬೇಕು, SOLDIER. ವಿದ್ಯಾರ್ಥಿಗಳು ಗಮನಿಸಬೇಕು, ಇದಕ್ಕೆ ನಾವು ಸೋಲ್ಜರ್. ವಿದ್ಯಾರ್ಥಿಗಳೇ, ಇದಕ್ಕೆ ನಾವು ಹೇಳ್ತೀವ್ರಿ ಸೋಲ್ಜರ್, ಸೋಲ್ಜರ್. ವಿದ್ಯಾರ್ಥಿಗಳೇ, ಇದಕ್ಕೆ ನಾವು ಸೋಲ್ಜರ್, ಇದಕ್ಕೆ ನಾವು ಸೋಲ್ಜರ್ ಎಂದು ಉಚ್ಚರಿಸುತ್ತೇವೆ. ವಿದ್ಯಾರ್ಥಿಗಳೇ, ಇಲ್ಲಿ ಗಮನಿಸಬೇಕು, ಡಿ ನಂತರ IER ಬರ್ತಾ ಇದೆ. ಇಲ್ಲಿ ಕೂಡ ಡಿ ನಂತರ IER ಬಂದ್ರೆ ನಾವು ಜ ಎಂದು ಉಚ್ಚರಿಸಬೇಕು. ಮತ್ತೆ ವಿದ್ಯಾರ್ಥಿಗಳೇ, ನಮಗೆ ಏನಿದೆ ಎಕ್ಸಾಂಪಲ್, ನಮಗೆ ಇಲ್ಲಿ GRADUAL, ಇದಕ್ಕೆ ನಾವು ಗ್ರಾಜುವಲ್, ಇದಕ್ಕೆ ನಾವು ಜ ಎಂಬ ಉಚ್ಚಾರಣೆ ಆಗ್ತಾ ಇದೆ. ನೀವು ಇದನ್ನು ಗಮನಿಸಬೇಕು ವಿದ್ಯಾರ್ಥಿಗಳೇ. ಇದಕ್ಕೆ ನಾವು ಗ್ರಾಜುವಲ್, ಗ್ರಾಜುವಲ್, ಗ್ರಾಜುವಲ್ ಎಂದು ಉಚ್ಚರಿಸ್ತಾ ಇದ್ದೇವೆ. ಮತ್ತೆ ವಿದ್ಯಾರ್ಥಿಗಳೇ, ನೀವು ಇಲ್ಲಿ ಗಮನಿಸಬೇಕು, ಇಲ್ಲಿ PROCEDURE, ಇದಕ್ಕೆ ನಾವು ಪ್ರೊಸೀಜರ್, ಇದಕ್ಕೆ ವಿದ್ಯಾರ್ಥಿಗಳೇ ನಾವು ಪ್ರೊಸೀಜರ್ ಎಂದು ಉಚ್ಚರಿಸ್ತಾ ಇದ್ದೇವೆ. ವಿದ್ಯಾರ್ಥಿಗಳು ಏನು ಪ್ರೊಸೀಜರ್, ಪ್ರೊಸೀಜರ್, ಪ್ರೊಸೀಜರ್ ಎಂದು ಉಚ್ಚರಿಸ್ತಾ ಇದ್ದೇವೆ ವಿದ್ಯಾರ್ಥಿಗಳೇ. ಮತ್ತೆ ಇಲ್ಲಿ ವಿದ್ಯಾರ್ಥಿಗಳು ನೋಡಿ, ಇಲ್ಲಿ ನಾವು GRADUATE, ಇದಕ್ಕೆ ನಾವು ಗ್ರಾಜುಯೇಟ್, ಇದಕ್ಕೆ ನಾವು ಗ್ರಾಜುಯೇಟ್, ಇದಕ್ಕೆ ನಾವು ಗ್ರಾಜುಯೇಟ್ ಎಂದು ಉಚ್ಚರಿಸ್ತಾ ಇದ್ದೇವೆ ವಿದ್ಯಾರ್ಥಿಗಳೇ. ಮತ್ತೆ ಇಲ್ಲಿ ನೀವು ಗಮನಿಸಬೇಕು, ಒಂದು ಪದ ಅಂದ್ರೆ ಇಲ್ಲಿ ನಾವು ಡೆಫಿನೇಷನ್ ಅನ್ನು ಹೋಗ್ಬೇಕಾದ್ರೆ ಯಾವ್ದಾದ್ರು ಒಂದು ಪದ ಯಾವುದೇ ಅಕ್ಷರದಿಂದ ಪ್ರಾರಂಭವಾಗಿದ್ದು ನಡುವೆ ಡಿ ಬಂದು, ಅಂದ್ರೆ ನಡುವೆ ಡಿ ಬಂದ್ರೆ ನಾವು ಡಿ ಅನ್ನು ಡಿ ನಂತರ IER, UAL, UATE, URE ಬಂದಿದ್ದೆ ಆದ್ರೆ ನಾವು ಡಿ ಅನ್ನು ಜ ಎಂದು ಉಚ್ಚರಿಸ್ತಾ ಇದ್ದೀವಿ. ವಿದ್ಯಾರ್ಥಿಗಳೇ ಗಮನಿಸಿ, ಇಲ್ಲಿ ಕೂಡ ಡಿ ನಂತರ IER ಬಂದಿದೆ, ಡಿ ನಂತರ UAL ಬಂದಿದೆ, ಡಿ ನಂತರ URE, D ನಂತರ UATE. ಇಲ್ಲಿ ಸೋಲ್ಜರ್, ಗ್ರಾಜುಯೇಟ್, ಪ್ರೊಸೀಜರ್, ಗ್ರಾಜುಯೇಟ್, ಇಲ್ಲಿ ಗ್ರಾಜುವಲ್ ಎಂಬ ಪದಗಳು ಹೇಗೆ ಜ ಎಂಬ ಉಚ್ಚಾರಣೆ ಆಗ್ತಾ ಇದೆ ಎಂಬುದನ್ನು ನೀವು ಗಮನಿಸಿ. ಇದೇ ರೀತಿಯಾಗಿ ನೀವು ಎಕ್ಸಾಂಪಲ್ ಅನ್ನು ತೆಗೆದುಕೊಂಡು ಅದಕ್ಕೆ ಅಭ್ಯಾಸ ಮಾಡಿದ್ದೆ ಆದರೆ ನಾವು ಡಿ ಅಕ್ಷರ ಯಾವಾಗ ಏನು ಉಚ್ಚಾರಣೆ ಆಗುತ್ತದೆ ಎಂಬುದನ್ನು ನಾವು ಕ್ಲಿಯರ್ ಕಟ್ ಆಗಿ ಇಲ್ಲಿ ತಿಳ್ಕೋಬಹುದು ವಿದ್ಯಾರ್ಥಿಗಳೇ. ಇದೇ ರೀತಿಯಾಗಿ ನೀವು ಮತ್ತೊಮ್ಮೆ ಈ ವಿಡಿಯೋವನ್ನು ಪಾಸ್ ಮಾಡಿ ಎಲ್ಲಾ ನೋಟ್ಸ್ ಗಳನ್ನು ನೀವು ಇಲ್ಲಿ ಬರೆದುಕೊಂಡು ಆ ರೂಲ್ಸ್ ಪ್ರಕಾರ ಯಾವ ಅಕ್ಷರ ಯಾವಾಗ ಏನು ಉಚ್ಚಾರಣೆ ಆಗ್ತಾ ಇದೆ ಎಂಬುದನ್ನು ನೀವು ಗಮನಿಸಿ ನೋಟ್ ಮಾಡ್ಕೊಳ್ಬೇಕು ವಿದ್ಯಾರ್ಥಿಗಳೇ. ಧನ್ಯವಾದಗಳು.